ಇನ್ನು ಭೀಮಾ ನದಿಗೆ ಕನ್ನ ಹಾಕಿದ ಆಂಧ್ರದ ಕೆಲವರು ಈಗ ಭೀಮಾ ನದಿಯಿಂದ ಅಕ್ರಮವಾಗಿ ನೀರನ್ನು ತೆಗೆದುಕೊಳ್ತಾ ಇದ್ದಾರೆ. ಈ ಬಗ್ಗೆ ಪ್ರಮುಖ ವರದಿ ಬರ್ತಾ ಇದೆ. ಭೀಮಾ ನದಿಗೆ ಮೋಟಾರ್ ಅಳವಡಿಸಿದಂಥ ಕೆಲವರು ಅಕ್ರಮವಾಗಿ ಭತ್ತದ ಗದ್ದೆಗೆ ಹರಿಸ್ತಾ ಇರುವಂಥ ರೈತರು. ಯಾದಗಿರಿ ಸಿಟಿ ಗುರುಮಠಕಲ್ ಪಟ್ಟಣಕ್ಕೆ ನದಿ ನೀರೇ ಆಸರೆ. ಆದರೆ ಈ ನದಿ ನೀರನ್ನು ಡೈವರ್ಟ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ನಡುವೆ ಮೋಟಾರ್ ಅಳವಡಿಕೆ ಮಾಡಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಭತ್ತದ ಬೆಳೆಯನ್ನು ಬೆಳೀತಾ ಇದ್ದಾರೆ. ಹೀಗಾಗಿ ಮೋಟಾರ್ ಅಳವಡಿಕೆ ಮಾಡಿ ನೀರಿನಿಂದ ಇನ್ಫ್ಯಾಕ್ಟ್ ನದಿಯ ನೀರನ್ನೇ ಇನ್ನಷ್ಟು ಡೈವರ್ಟ್ ಮಾಡುವಂಥ ಕೆಲಸ ನಡೀತಾರೆ. ಕೇವಲ ಒಂದೋ ಎರಡೋ ಆಗಿದ್ರೆ ಪರವಾಗಿಲ್ಲ, ಆದರೆ ಆ ನದಿಯ ಪಾತ್ರದಲ್ಲಿ ಅನೇಕ ಭಾಗದಲ್ಲಿ ಭೀಮಾ ನದಿಗೆ ಅಕ್ರಮವಾಗಿ ಈ ರೀತಿಯಾದಂಥ ಮೋಟಾರ್ ಅಳವಡಿಕೆ ಮಾಡಿ ನೀರನ್ನು ಗದ್ದೆಗೆ ಹಾಕುವಂಥ ಕೆಲಸ ನಡೀತದೆ. ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ. ಅಕ್ರಮವಾಗಿ ಪಂಪ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಈ ಮೂಲಕ ನದಿ ನೀರನ್ನು ಬೇರೆ ಬೇರೆ ಭಾಗಕ್ಕೆ ಡೈವರ್ಟ್ ಮಾಡಲಾಗ್ತಾ ಇದೆ, ಗದ್ದೆಗಳಿಗೆ ಡೈವರ್ಟ್ ಮಾಡಲಾಗ್ತದೆ. ಇದರಿಂದಾಗಿ ಸಾಕಷ್ಟು ನೀರಿನ ಅಭಾವ ಗುರುಮಿಟ್ಕಲ್ ಸೇರಿದಂತೆ ಬೇರೆ ಬೇರೆ ಪಟ್ಟಣಗಳೆಲ್ಲ ಆಗ್ತಾ ಇದೆ. ಯಾದಗಿರಿ ನಗರ ಇರ್ಬೋದು, ಗುರುಮಿಟ್ಕಲ್ ಇರ್ಬೋದು, ಇವೆಲ್ಲ ಭಾಗಗಳಿಗೆ ಈ ನದಿ ನೀರೇ ಆಸರೆ. ಆದರೆ ಈಗ ಅಕ್ರಮ ಪಂಪ್ಸೆಟ್ಗಳ ಅಳವಡಿಕೆಯಿಂದಾಗಿ
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆ ನದಿ ನೀರು ಡೈವರ್ಟ್ ಆಗ್ತದೆ. ಹೀಗಾಗಿ ನದಿಗೆ ಬರುವಂಥ, ನದಿಯಿಂದ ಗ್ರಾಮಗಳಿಗೆ ಬರುವಂಥ ನೀರಿನ ಪ್ರಮಾಣ ಇದೆ, ಅದು ಕಷ್ಟವಾಗ್ತಾ ಇದೆ. ಹೀಗಾಗಿ ಬೇಸಿಗೆಗಾಲದಲ್ಲಿ ಎಲ್ಲ ಕಡೆಯೂ ಕೂಡ ಕೇವಲ ಒಂದು ಭಾಗ ಅಂತಲ್ಲ, ಈ ನದಿ ಪಾತ್ರದ ಸುತ್ತಮುತ್ತಲೆಲ್ಲ ಇದೇ ರೀತಿಯಾದಂಥ ಪಂಪ್ಸೆಟ್ಗಳು, ಅಕ್ರಮ ಪಂಪ್ಸೆಟ್ಗಳಿದ್ದಂಥ ಸಂದರ್ಭದಲ್ಲಿ ನೀರಿಗೆ ಕೊರತೆ ಉಂಟಾಗುತ್ತೆ. ಪಟ್ಟಣಗಳಿಗೆ, ನಮ್ಮ ಕರ್ನಾಟಕಕ್ಕೆ ಯಾವ ನೀರು ಬರಬೇಕಾಗಿತ್ತು ಅಷ್ಟು ಪ್ರಮಾಣದ ನೀರು ಹರಿವಾಗ್ತಾ ಇಲ್ಲ. ಹೀಗಾಗಿ ಇದರಿಂದ ಸಮಸ್ಯೆ ಆಗ್ತಾ ಇದೆ, ನೀರಿನ ಅಭಾವ ಸೃಷ್ಟಿ ಆಗ್ತಾ ಇದೆ ಅಂತ ಅಲ್ಲಿನ ಜನ ಈಗ ಆರೋಪವನ್ನು ಮಾಡ್ತಾ ಇದ್ದಾರೆ. ನನ್ನ ಕಡೆಗೆ ನೋಡ್ತಾ ಇದ್ದೀರಾ, ಹೊಲ ಗದ್ದೆಗಳಲ್ಲಿ ಯಾವ ರೀತಿ ಅದೇ ಪಂಪ್ಸೆಟ್ ನೀರನ್ನು ನದಿಯಿಂದ ನೀರನ್ನು ಪಂಪ್ ಮಾಡಿ ನೇರವಾಗಿ ಅವರ ಗದ್ದೆಗಳಿಗೆ ಹಾಗೂ ಅವರ ಬೆಳೆಗಳಿಗೆ ಉಪಯೋಗಿಸ್ಕೊಳ್ಳಾಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಅಲ್ಲಿನ ಸ್ಥಳೀಯ ಜನರು ಕೂಡ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಗದ್ದೆಗಳಿಂದ ಅಥವಾ ಇನ್ಫ್ಯಾಕ್ಟ್ ನದಿ ನೀರನ್ನು ಗದ್ದೆಗಳಿಗೆ ಹಾಕೋದ್ರಿಂದ ಸಾಕಷ್ಟು ಸಮಸ್ಯೆ ಆಗುತ್ತೆ. ನಮ್ಮ ಊರುಗಳಿಗೆ ನೀರಿನ ಸಮಸ್ಯೆ ಇದೆ, ಉಂಟಾಗ್ತಾ ಇದೆ ಅಂತ ಜನ ಹೇಳ್ತಾ ಇದ್ದಾರೆ.
ಯಾದಗಿರಿಯಲ್ಲಿ ಕೂಡ ವಾರಕ್ಕೊಂದ್ಸಲ ನೀರು ಬಿಡ್ತಾರೆ. ಹಳ್ಳಿಗಳಲ್ಲಂತೂ ಕೆಲವೊಂದು ಬೋರುಗಳಲ್ಲಂತೂ ತುಂಬ ನೀರು ಬತ್ತಿ ಹೋಗಿದೆ, ಬಾರಿನ ವ್ಯವಸ್ಥೆ ಇದೆ. ಕೆಲವೊಬ್ಬರು ಏನಂದರೆ ಸಾಮಾಜಿಕ ಹೋರಾಟಗಾರರು ಟ್ಯಾಂಕ್ಗಳ ಮೂಲಕವಾಗಿ ನೀರು ಜನರಿಗೆ ತಲುಪಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲ, ಈಗ ಏನು ಮಾಡ್ಬೇಕು ಈಗ ರೈತರಿಗೆ? ಆಂಧ್ರ ಮೂಲದ ರೈತರು ಬಂದ್ ಮಾಡಿಸ್ಬೇಕೇನು ಈಗ ಪಂಪ್ ಸೆಟ್ಗಳು?
ಇಲ್ಲ, ಸಂಪೂರ್ಣವಾಗಿ ಬಂದ್ ಮಾಡಿಸ್ಬೇಕು ಸರ್. ಯಾಕಂದರೆ ಕುಡಿ ಒಂದು ಆರೋಗ್ಯದ ಒಂದು ಹಿತದೃಷ್ಟಿಯಿಂದ ಇಲ್ಲಿರ್ತಕ್ಕಂಥ ಆ ನೀರು ಸಿಗ್ಬೇಕು ಸರ್.
ರೈತ ನೀರು ಸಿಗ್ಬೇಕು ಫಸ್ಟ್, ಕುಡಿಯೋಕೆ ನೀರು ಸಿಗ್ಬೇಕು.
ಯಾಕಂದ್ರೆ ನಾವು ಆರೋಗ್ಯದಿಂದ ಇರ್ಬೇಕಂದ್ರೆ ಫಸ್ಟ್ ನಮ್ಗೆ ನೀರಿನ ಜಲ ದಾಹ. ಯಾಕಂದ್ರೆ ಇನ್ನೂ 4 ತಿಂಗಳಿದೆಯಲ್ಲ, ಆ ಒಂದು 4 ತಿಂಗಳಲ್ಲಿ ಇದೆಲ್ಲ ಬೆಳೆಗಳಿಗೆ ಸಂಪೂರ್ಣವಾಗಿ ನೀರು ಬಿಟ್ಟರೆ ಏನಾಗ್ತದಂದರೆ ಕುಡಿತಕ್ಕಂಥದ್ದು ನೀರಿಗೆ ಭಾಳ ತೊಂದರೆ ಆಗ್ತದೆ, ಖಾಲಿಯಾಗಿ ಹೋಗ್ತದೆ, ಮುಂದೆ ಸಮಸ್ಯೆನ ಅನುಭವಿಸ್ಬೇಕಾಗ್ತದೆ.
ನೀರು ಬಿಟ್ಟರೆ ಖಾಲಿ ಆಗ್ತದೆ.
ಆ ಒಂದು ನಿಟ್ಟಿನಿಂದ ಇಲ್ಲಿರ್ತಕ್ಕಂಥ ಎಲ್ಲ ಪಂಪ್ಸೆಟ್ಗಳನ್ನು ಜಿಲ್ಲಾಡಳಿತ ಸಂಪೂರ್ಣವಾಗಿ ಅವರು ತೆರವು ಮಾಡಿಕೆಸಿಂದ ಎಲ್ಲವನ್ನು ತೆಗೆದು ಜನರಿಗೆ ಕುಡಿತಕ್ಕಂಥ ಒಂದು ಸುವ್ಯವಸ್ಥಿತ ನೀರನ್ನು ಒದಗಿಸಿಕೊಡ್ಬೇಕಂತಕ್ಕಂಥದ್ದನ್ನು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ತೆರವು ಮಾಡಿ.
ಈಗ ಜನವರಿ ಫೆಬ್ರವರಿ ಮಾರ್ಚ್ ಮೊದಲನೇ ವಾರನೇ ಈಗ ಸಾಕಷ್ಟು ಬಿಸಿಲು ಚಾಲುವಾಗಿದ್ದು, ಮೊದಲೇ ಬರಗಾಲ ಅದ. ಅಂಥದ್ರಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ನಮ್ಮಲ್ಲಿ ಆಗಬಾರ್ದು. ಬಗಲಾಗ ಭೀಮಾ ನದಿ ಇದ್ರು ಕೂಡ ಅದರಲ್ಲೇ ನೀರಿಲ್ಲ, ಬತ್ತಿ ಹೋಗ್ತಕ್ಕಂಥ ಪರಿಸ್ಥಿತಿ ಅದ. ಅಲ್ಲೆಲ್ಲ ಕಲ್ಲು ತೇಲಿ ಕಾಣ್ಲಕತ್ತಾವ. ಅದರಲ್ಲಿರ್ತಕ್ಕಂಥ ಜಲಚರಿಗಳು, ಮೀನುಗಳು ಎಲ್ಲ ಮೃತಪಡ್ಲಕತ್ತಾವ. ಅಂಥದ್ರಲ್ಲಿ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ವಹಿಸ್ಕೇಸಿ ಕುಡಿಯೋ ನೀರಿಗೆ ತೊಂದರೆ ಆಗದಂತ ನೋಡ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕು. ಯಾವುದು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ನೋಡ್ಬೇಕು. ಜನ ಕೊಡ ಹಿಡ್ಕೊಂಡ್ ಕೇಸಿ ನೀರಿಗಾಗಿ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಾವು ನೀರು ನಮ್ಮ ಕಡೆಯಿಂದ ಇನ್ನೂ ಬೇರೆ ಕಡೆ ಕೊಡ್ಬೇಕು, ಬೇರೆ ಅಂಥದ್ದು ಇದ್ದದ್ದು ಕೂಡ ಇವತ್ತು ನೀರಿಗೆ ಪರದಾಡಕ್ಕಂಥ ಸ್ಥಿತಿ ನಿರ್ಮಾಣವಾಗ್ಯದ. ಅದರಲ್ಲಿ ಭತ್ತ ಕಚ್ಲಕ್ಕ ಅನುಮತಿ ಯಾರು ಕೊಟ್ಟರು ಇವರಿಗೆ? ಜಿಲ್ಲಾಡಳಿತ ಮೊದಲೇ ಅವ್ರಿಗೆ ಕರೆದು, ರೈತರಿಗೆಲ್ಲ ಸಭೆ ಕರೆದು ಸಭೆಯಲ್ಲಿ ಹೇಳಿಕೇಸಿ ಹಿಂಗೆ ಹಿಂಗೆ ಅದ, ಕುಡಿಯೋ ನೀರಿಗೆ ಪ್ರಥಮ ಆದ್ಯತೆ ಕೊಡಬೇಕು, ಬೆಳೆ ಇರಲಿ, ನಿಮ್ಗೆ ಬೇಕಾದ್ರೆ ಮುಂದೆ ಏನು ಅನುಕೂಲ ಮಾಡ್ಕೊಂಡು, ಇಲ್ಲಾಂದ್ರೆ ನೀರು ಒಂದೇ ತಡಿಗೆ ಆಗಂಥ ಒಂದು ಬೆಳೆ ಬೆಳೆ ಅಂತ ಹೇಳಕ್ಕೆ ಏನಾಗಿತ್ತು ಇವರು ಜಿಲ್ಲಾಡಳಿತಾಧಿಕಾರಿಗಳು ಸುಮ್ಮನೆ ಸಭೆ ಮಾಡ್ತಾರೆ. ಸಭೆಯಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ರಿ, ನೀರಿಗೆ ತೊಂದರೆ ಆಗಲ್ಲ ಕೊಡ್ರಿ, ಅಷ್ಟೇ ಸೀಮಿತ. ಆದ್ರೆ ಗ್ರಾಮಗಳು ಹೋಗ್ರಿ, ಅಲ್ಲಿ ಪರಿಸ್ಥಿತಿ ಏನಂತ ನೋಡ್ರಿ. ಜನರದು ಶಾಲೆಗೆ ಹೋಗ್ಲಕ್ಕ ಮಕ್ಕಳು ಸ್ನಾನ ಮಾಡಿ ಹೋಗಂಗಿಲ್ಲ, ಜನರು ಕೂಲಿಗೆ ಹೋಗ್ಬೇಕಾದ್ರೆ ನೀರಿಗೆ ಲೈನಿಗೆ ನಿಂದಿರ್ಬೇಕು. ಅವರು ಕುಡಿಯೋ ನೀರು ಇಲ್ಲಾರ್ದಂಗೆ ಇವು ಅಧಿಕಾರಿಗಳೆಲ್ಲ ತೆಳಮಟ್ಟದವ್ರು, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್, ಅವ್ರು ಏನು ನನಗೆ ಅವ್ರಿಗೆ ಸಂಬಂಧ ಇಲ್ಲ, ಆರಾಮಾಗಿ.
ರೈಟ್, ಇವಾಗ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಮೀನ್ ದೂರವಾಣಿ ಮೂಲಕ ಸಂಪರ್ಕದಲ್ಲಿದ್ದಾರೆ. ಅಮೀನ್, ಈಗ ಸಹಜವಾಗಿ ಈಗ ಏಕಾಏಕಿ ನೀರನ್ನು ಡೈವರ್ಟ್ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಬೇರೆ ಬೇರೆ ಊರಿಗೆ ಸಮಸ್ಯೆ ಆಗ್ತಾ ಇದೆ. ಅಫ್ಕೋರ್ಸ್ ಈಗ ಬೆಳೆ ಕೂಡ ಮುಖ್ಯ, ಅನೇಕರಿಗಾಗಲೇ ಬೆಳೆ ಹಾಕಿದ್ದಾರೆ. ಕೇವಲ ಒಬ್ಬರೋ ಇಬ್ಬರೋ ಮಾಡಿದರೆ ತಪ್ಪು ಅಂತ ಹೇಳ್ಬೋದು. ಆ ನದಿ ಪಾತ್ರದಲ್ಲಿರುವಂಥ ಬಹುತೇಕ ರೀತಿಯಾದಂಥ ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದಕ್ಕೆ ಅಕ್ರಮವಾಗಿ ಪಂಪ್ ಸೆಟ್ ಅಳವಡಿಸಿ ಆ ನೀರನ್ನು ಭೀಮಾ ನದಿಯಿಂದ ಪಂಪ್ ಮಾಡ್ತಾ ಇದ್ದಾರೆ. ಈಗ ಜನಗಳಿಗೆ, ಅದರಲ್ಲೂ ಗುರುಮಿಟ್ಕಲ್ ಸೇರಿದಂತೆ ಯಾದಗಿರಿ ಸಿಟಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಇದನ್ನ ಯಾವ ರೀತಿ ಬಗೆಹರಿಸ್ತಾರೆ ಈಗ ಜಿಲ್ಲಾ ಆಡಳಿತ? ಯಾಕೆಂದ್ರೆ ತುಂಬಾ ಸೂಕ್ಷ್ಮವಾದಂಥ ವಿಚಾರ. ಒಂದ್ ಕಡೆ ರೈತನೂ ಇದ್ದಾನೆ, ಮತ್ತೊಂದು ಕಡೆಗೆ ನೀರಿನ ಸಮಸ್ಯೆಯೂ ಇದೆ. ಹೀಗಾಗಿ ಇದು ಅತ್ಯಂತ ಸೂಕ್ಷ್ಮವಾಗಿ ಬಗೆಹರಿಸಬೇಕಂತ ಕೆಲಸ.
ಹೌದು ಪ್ರಮೋದ್, ಏನಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಬೇಸಿಗೆ ಆರಂಭದಲ್ಲೇ ಸಾಕಷ್ಟು ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಯಾದಗಿರಿ ನಗರ ಪ್ರದೇಶಕ್ಕೆ ವಾರಕ್ಕೆ 2 ಬಾರಿ ಕುಡಿಯೋಕ್ಕೆ ನೀರನ್ನ ಬಿಡಲಾಗ್ತಿದೆ. ಆದರೆ ಇದರಲ್ಲಿ ಈ ಒಂದು ಭೀಮಾ ನದಿಯೇ ಇಡೀ ಒಂದು ಗುರುಮಿಟ್ಕಲ್ ಮತ್ತು ಯಾದಗಿರಿ ಸಿಟಿ ಜೊತೆ ಸೇರಿದಂತೆ ಹತ್ತಾರು ಹಳ್ಳಿಗಳಿಗೆ ಭೀಮಾ ನದಿಯೇ ಆಸರೆ ಆಗಿರುವಂಥದ್ದು. ಪ್ರತಿ ವರ್ಷ ಇದೇ ಒಂದು ನದಿಯ ನೀರನ್ನ ಸರಬರಾಜು ಮಾಡಲಾಗುತ್ತೆ. ಆದರೆ ಈ ಬಾರಿ ಬೇಸಿಗೆ ಆರಂಭದಲ್ಲೇ ಸಾಕಷ್ಟು ನೀರಿನ ಪ್ರಮಾಣ ಕೂಡ, ನೀರಿನ ಅಭಾವ ಕೂಡ ಜಾಸ್ತಿ ಆಗಿರುವಂಥದ್ದು. ಜೊತೆಗೆ ನೀರಿನ ಸಮಸ್ಯೆಯಿಂದ ಸಾಕಷ್ಟು ಜನರು ಸಹಿತ ಪರದಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಭೀಮಾ ನದಿಯ ನೀರನ್ನು ಬಳಸಿಕೊಂಡು ಅಕ್ರಮವಾಗಿ ಆಂಧ್ರ ಮೂಲದ ಸಾವಿರಾರು ರೈತರು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತವನ್ನು ನಾಟಿ ಮಾಡಿ ನೀರನ್ನು ಉಣಿಸುವಂತ ಕೆಲಸ ಕೂಡ ಮಾಡ್ತಾ ಇರುವಂಥದ್ದು. ಅಕ್ರಮವಾಗಿ ಭೀಮಾ ನದಿಯ ಎಡ ಮತ್ತು ಬಲಭಾಗದಲ್ಲಿ ಸಾಕಷ್ಟು ನೂರಾರು ಪಂಪ್ ಸೆಟ್ಗಳನ್ನು ಹಾಕಿ ಅಲ್ಲಿರುವಂತಹ ನದಿಯ ನೀರನ್ನು ಪಂಪ್ ಮಾಡೋ ಮೂಲಕ ಏನು ಬೆಳೆಗೆ ಪೂರೈಸುವಂತ ಕೆಲಸ ಕೂಡ ಮಾಡ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜೊತೆಗೆ ಜಿಲ್ಲಾ ಪಂಚಾಯತ್ CEO ಸೇರಿದಂತೆ ಸಾಕಷ್ಟು ಜನ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ಇದೆ. ಆದ್ರೂ ಸಹಿತ ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗಿಲ್ಲ. ಯಾಕಂದ್ರೆ ಒಂದ್ ವೇಳೆ ರೈತರು ಸಹಿತ ಸಾಕಷ್ಟು ಏನು ಪ್ರಮುಖವಾಗಿರ್ತಾರೆ. ಯಾಕಂದ್ರೆ ರೈತರು ಬೆಳೆಯನ್ನ ಬೆಳೆದಿದ್ರೆ ಆ ಬೆಳೆಯನ್ನ ತಡೆಯೋಕ್ಕೂ ಸಹಿತ ಆಗಲ್ಲ. ಆದ್ರೆ ಜಿಲ್ಲಾಧಿಕಾರಿಗಳು ಈ ಬೆಳೆಯನ್ನ ಬಿತ್ತನೆಗೆ ಬೆಳೆಯನ್ನ ನಾಟಿ ಮಾಡೋಕೆ ಮುಂಚಿತವಾಗಿ ಅದು ಏನು ರೈತರಿಗೆ ಕರೆದು ಸಭೆಯನ್ನ ಮಾಡಬೇಕಾಗಿತ್ತು. ಸಭೆಯನ್ನ ಮಾಡಿ ಈ ಒಂದು ಈ ಬಾರಿ ಸಾಕಷ್ಟು ನೀರಿನ ಅಭಾವ ಉಂಟಾಗುತ್ತೆ, ನೀರಿನ ಸಮಸ್ಯೆ ಕೂಡ ಉಂಟಾಗುತ್ತೆ.
Okay
ಹೀಗಾಗಿ ಈ ಬಾರಿ ಹಿಂಗಾರು ಬೆಳೆಯಾಗಿ ಭತ್ತವನ್ನು ಬಿತ್ತನೆ ಮಾಡಬಾರ್ದು ಅನ್ನೋಂಥ ಸೂಚನೆ ಕೂಡ ಕೊಡಬೇಕಾಗಿತ್ತು. ಆದರೆ ಯಾವುದೇ ರೀತಿಯಾದಂಥ ಒಂದು ಸೂಚನೆ ಕೊಡುವಂಥ ಕೆಲಸ ಅಧಿಕಾರಿಗಳು ಮಾಡಿಲ್ಲ. ಹೀಗಾಗಿ ಸಾಕಷ್ಟು ಜನ ರೈತರು ಭತ್ತವನ್ನು ನಾಟಿ ಮಾಡಿ ಈಗ ನದಿಯ ನೀರು ಬಳಸ್ಕೊಂಡು ಭತ್ತಕ್ಕೆ ನೀರು ಬಿಡ್ತಿದ್ದಾರೆ. ಇದರಿಂದ ಸಾಕಷ್ಟು ಕುಡಿಯುವ ನೀರಿನ ಸಮಸ್ಯೆ ಏನು ಉಂಟಾಗುತ್ತೆ. ಇನ್ನು ಮುಂದೆ ಬೇಸಿಗೆ 4 ತಿಂಗಳಿದೆ, 4 ತಿಂಗಳ ಕಾಲ ಸಾಕಷ್ಟು ಸಮಸ್ಯೆ ಆಗಲಿದೆ ಪ್ರಮೋದ್.
okay okay ಓಕೆ ಅಮೀನ್, ಧನ್ಯವಾದ ಎಲ್ಲ ಮಾಹಿತಿಗಾಗಿ.